ನಮಸ್ಕಾರ, suddi mrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಪಠ್ಯವಷ್ಟೇ ಶಿಕ್ಷಣವಲ್ಲ, ಸಂಸ್ಕೃತಿಯ ಆರಾಧನೆ ಮುಖ್ಯ, ಡಾಕ್ಟರ್ ಶೋಭಾ. ಮೋರಿ ನೀರು ರಸ್ತೆಗೆ, ನಾಗರಿಕರ ಪರದಾಟ, ಅಧಿಕಾರಿಗಳ ನಿರ್ಲಕ್ಷ್ಯ. ಸರ್ಕಾರದ 2 ವರ್ಷ ಸಾಧನೆ, ಕಾರ್ಯಕರ್ತರಿಗೆ ಇಲ್ಲ ನಿಗಮ ಮಂಡಳಿ ಸ್ಥಾನ. ಪಠ್ಯವಸ್ಥೆ ಶಿಕ್ಷಣವಲ್ಲ, ನಮ್ಮ ಸಂಸ್ಕಾರ ಸಂಸ್ಕೃತಿ ಆರಾಧನೆ ಮುಖ್ಯ ಎಂದು ಕಾಲೇಜು ಶಿಕ್ಷಣ ಮಂಡಳಿ ನಿರ್ದೇಶಕಿ ಡಾಕ್ಟರ್ ಶೋಭಾ ಜಿ ಅಭಿಪ್ರಾಯಪಟ್ಟರು. ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ ಉಪನಗರದ 2024-25ನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಕಾಲೇಜಿನಲ್ಲಿ ಕಲಿತ ಹಲವು ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ವ್ಯಕ್ತಿಗಳಾಗಿ ಸಾಮಾಜಿಕ ಕಳಕಳಿಯಿಂದ ಕಾರ್ಯನಿರ್ವಹಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ನಾವು ಹೆಮ್ಮೆಯನ್ನ ಪಡ್ತಾ ಅದನ್ನ ನಮ್ಮ ಕಾಲೇಜು ಜೀವನದಲ್ಲಿ ಕಲಿತಾ ಪ್ರದರ್ಶನವನ್ನ ಮಾಡ್ತಾ ನಿಮ್ಮೆಲ್ಲರನ್ನ ನಾವು ಒಳಗೊಂಡು ಬದುಕೋದಿದೆಯಲ್ಲ, ಅದು ನಿಜವಾದ ಶಿಕ್ಷಣ. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ದೊರೆಯುವಂಥ ಶಿಕ್ಷಣ ಅಷ್ಟೇ ಅಲ್ಲ, ಈ ರೀತಿಯಾದಂಥ ಸಾಂಸ್ಕೃತಿಕ NSS, NCC, Rangers, Rovers, ಕ್ರೀಡೆ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ, ಪ್ರಶಸ್ತಿ ಮುಖ್ಯ ಅಲ್ಲ, ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಅದನ್ನ ನೀವು ಕಲಿತಿರಲ್ಲ. ಈ 5 ವರ್ಷಗಳ ಈ ಶಿಕ್ಷಣದಲ್ಲಿ 3 ವರ್ಷಗಳ ಪದವಿ ಹಾಗೂ 2 ವರ್ಷಗಳ ಸ್ನಾತಕೋತ್ತರ ಪದವಿ, ಈ 5 ವರ್ಷಗಳ ಈ ಶಿಕ್ಷಣ, ಪಠ್ಯ ಹಾಗೂ ಪಠ್ಯೇತರ ಶಿಕ್ಷಣ ನಿಮ್ಮ ಬರುವ 30 ಮುಂದಿನ 50 ವರ್ಷಗಳನ್ನ ನಿರ್ಧಾರ ಮಾಡುತ್ತೆ ಅನ್ನೋದನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಈ 5 ವರ್ಷಗಳು ಬರುವ 50 ವರ್ಷಗಳನ್ನ ನಿರ್ಧಾರ ಮಾಡುತ್ತೆ. ಯಾವ ರೀತಿಯಲ್ಲಿ ನೀವು ಈ 5 ವರ್ಷಗಳ ಈ ಅವಧಿಯಲ್ಲಿ ನಿಮ್ಮನ್ನ ನೀವು ಶಿಸ್ತು, ಸಂಯಮ, ಒಳ್ಳೆಯ ಮೌಲ್ಯಗಳ ಕಲಿಯುವಿಕೆಗೆ ಹಾಗೂ ಪಠ್ಯಗಳ ಕಲಿಯುವಿಕೆಗೆ ತೊಡಗಿಸ್ಕೊಳ್ತಿರೋ ಅದು ನಿಮ್ಮ ಬದುಕನ್ನ, ನಿಮ್ಮ ಸಂಸ್ಥೆಗೆ, ನಿಮ್ಮ ತಂದೆ ತಾಯಿಯರಿಗೆ, ಈ ಒಂದು ಸಮುದಾಯ ಹಾಗೂ ಇಡೀ ದೇಶಕ್ಕೆ ಹೆಸರನ್ನ ಕೊಡುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಈ ಒಂದು ಶಿಕ್ಷಣ 5 ವರ್ಷಗಳ ಅನುಭವ ಬಹಳ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ನಿಮ್ಮ ಕಾಲೇಜು ನಿಮಗೆ ಬಹಳ ಉತ್ತಮವಾದಂತಹ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮಾನ್ಯ ಪ್ರಾಂಶುಪಾಲರವರ ಭಾಷಣದಲ್ಲಿ ಹೇಳ್ತಾ ಇದ್ರು, ಹಾಗೂ ನಾನು ಬಂದಾಗಿನಿಂದ ಗಮನಿಸ್ತಾ ಇದ್ದೀನಿ, ಈ ಒಂದು ಕಾಲೇಜಿನಲ್ಲಿ ಒಂದು ತಂಡದ ವಾತಾವರಣವಿದೆ. You agree or disagree? ಹೌದಾ? ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕಿಯಾಗಿ ಕರ್ನಾಟಕ ರಾಜ್ಯದ ಉದ್ದ ಅಗಲಗಳನ್ನ ನಾನು ಪ್ರಯಾಣ ಮಾಡ್ತಾ ಭೇಟಿ ಮಾಡ್ತಾ ಇರುವಾಗ ನಮ್ಮ ಇಲಾಖೆಯಲ್ಲಿ 440 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, 400ಕ್ಕೂ ಹೆಚ್ಚು ಏಡೆಡ್ ಅಂದ್ರೆ ಅನುದಾನಿತ ಕಾಲೇಜುಗಳಿವೆ. ಇವುಗಳೆಲ್ಲ ನಾನು ಭೇಟಿ ಮಾಡಲಿಕ್ಕೆ ಹೋದಾಗ, ಬೇರೆ ಬೇರೆ ಮೂಲೆಗಳಲ್ಲಿ ಹೋದಾಗ ಒಳ್ಳೆಯ ವಿಚಾರಗಳ ಜೊತೆಗೆ ಮಕ್ಕಳನ್ನ ನಿಜಕ್ಕೂ ನಿಮ್ಮೊಂದಿಗೆ ಹಂಚಿಕೊಳ್ಬೇಕು. ಬಹಳ ಕಾಲೇಜುಗಳಲ್ಲಿ ನನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅಥವಾ ತಗೊಳ್ಳದೆ ಬಹಳ ಕಡೆ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಒಂದು ಸಿಬ್ಬಂದಿ ಅಥವಾ ಬೋಧಕ ಪ್ರಾಂಶುಪಾಲರ ಬಗ್ಗೆ ದೂರುಗಳನ್ನ ಕೊಡ್ಲಿಕ್ಕೆ ಬರ್ತಾರೆ. ಬಹಳಷ್ಟು ದೂರುಗಳನ್ನ, ಕಂಪ್ಲೇಂಟ್ಗಳನ್ನ ಕೊಡ್ಲಿಕ್ಕೆ ಬರ್ತಾರೆ. ಪಾಠ ವಿಚಾರ ಇರ್ಬೋದು, ನಡವಳಿಕೆಯ ವಿಚಾರ ಇರ್ಬೋದು. ಅದು ಬಹಳ ನೋವಿನ ಸಂಗತಿ ಆಗುತ್ತೆ. ಒಬ್ರು ಆಡಳಿತಗಾರಿಯಾಗಿ ಅಥವಾ ಒಬ್ರು ಪ್ರಾಧ್ಯಾಪಕಿಯಾಗಿ, ಶಿಕ್ಷಕಿಯಾಗಿ ನಮ್ಮದೇ ಕಾಲೇಜುಗಳನ್ನ ಭೇಟಿ ಮಾಡಿದಾಗ ಈ ರೀತಿಯಾದಂಥ ನಕಾರಾತ್ಮಕವಾದಂಥ ಅನುಭವಗಳಾದಾಗ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಆದರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ.
ಖ್ಯಾತ ಜನಪದ ಗಾಯಕಿ ಸವಿತಕ್ಕ ಜಾನಪದ ಗೀತೆಗಳನ್ನು ಹಾಡಿ ವಿದ್ಯಾರ್ಥಿಗಳನ್ನು ರಂಜಿಸಿದರು.
ಇತ್ತೀಚೆಗಷ್ಟೇ ಭೀಮಾ ಚಿತ್ರ ಎಷ್ಟೋ ಜನ ನೋಡಿರ್ತೀರ, ದುನಿಯಾ ವಿಜಯ್ ಅವರ ಭೀಮಾ ಚಿತ್ರ. ಅದರಲ್ಲಿ ಪೊಲೀಸ್ ಪಾತ್ರ ಬರುತ್ತೆ, ಗಿರಿಜಾ ಅನ್ನೋ ಪೊಲೀಸ್ ಪಾತ್ರ. ಆ ಎಂಟ್ರಿ ಬರ್ಬೇಕಾದ್ರೆ ಎಲ್ಲ ಹಿಂದೆ ಒಂದು ಧ್ವನಿ ಬರುತ್ತೆ, ಒಯ್ದು ಬಾರೆ. ಅದು ನನ್ನದೇ ಧ್ವನಿ. ದುನಿಯಾ ವಿಜಿ ಹಾಗೂ ನಾನು ಜಿಮ್ಮೇಟ್ಸ್. ಸೊ ನನ್ನ ವಾಯ್ಸ್ ಅನ್ನ ಕೇಳಿಸ್ಕೊಂಡು ಅವರು ಆ ಹಾಡನ್ನ ಹಾಕಿದ್ದಾರೆ. ಈ ಹಾಡನ್ನ ಒಂದು 15 ವರ್ಷದಿಂದ ಹಾಡ್ಕೊಂಡು ಬರ್ತಾ ಇದ್ದೀನಿ. ಇದಕ್ಕೆ ಸಂಗೀತ ನೀಡಿದ್ದು ನಾನೇನೆ. ಬಹಳ ಅದ್ಭುತವಾಗಿ ಆ ಗೀತೆಯನ್ನ ಬಳಸ್ಕೊಂಡ್ರು ಆ ಚಿತ್ರದಲ್ಲಿ. ಆ ಗೀತೆಯನ್ನ ಹಾಡೋಣ ಇವಾಗ. ಯಾರ ಕುಡಿಬೋದು? ಕುಡಿಯಕ್ ರೆಡಿ ಇದ್ದೀರಾ? ಕುಡಿಬೋದು. ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಅಮ್ಮ ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಮೈಸಾಸುರನ ಬಂದು ಮೈಸೂರಿನಲ್ಲಿ ನಿಂತು, ಮೈಸಾಸುರನ ಬಂದು ಮೈಸೂರಿನಲ್ಲಿ ನಿಂತು, ಬೆಟ್ಟದ ಬೆಡಗಿ ನೀನು ಬಾರೆ, ಬೆಟ್ಟದ ಬೆಡಗಿ ನೀನು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದೆಯು ಮಲ್ಲಿಗೆಯ, ಕಾನನ ಸುರೇರಿ ಮ್ಯಾಲೆ.
ಮಲ್ಲಿ ಹೂವಿನ ಮಂಚ ಮಳೆಗಾಲ ಮೇಲೊದುಕು, ತಾವರೆ ಹೂವಿನ ತಲೆದಿಂಬು ಮಾತೆಗೆ ಚೆಲ್ಲಿದರು ಮಲ್ಲಿಗೆಯ, ಆ ತಾವರೆ ಹೂವಿನ ತಲೆದಿಂಬು ಮಾತೆಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಲಕ್ಷ್ಮೀನಾರಾಯಣ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು.
ಆತ್ಮೀಯರೇ, 2007ರಲ್ಲಿ 37 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರ್ತಕ್ಕಂತಹ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವತ್ತು 1100 ಜನ ಅಧ್ಯಯನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನನಗೆ ಹೆಮ್ಮೆ ಆಗುತ್ತೆ. ಆದ್ರೆ ಆ 1100 ಜನ ಅಧ್ಯಯನ ಮಾಡೋದಕ್ಕೆ ನಮಗೆ ಸಹಕಾರ ಕೊಟ್ಟಂತಹ ಈ ಕ್ಷೇತ್ರದ ಮಾಜಿ ಸಚಿವರು, ಶಾಸಕರು, ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಸರ್ ಅವರನ್ನ ನಾನು ಮೊದಲನೇದಾಗಿ ನೆನ್ಕೊಳ್ಳೇಬೇಕು. ಯಾಕೆಂದ್ರೆ ನಾವ್ ಏನ್ ಕೇಳಿದ್ರು ಕೂಡ ಅವ್ರು ಇಲ್ಲ ಅಂತ ಹೇಳುತ್ತೇ ಇಲ್ಲ. ಹಾಗಾಗಿ ಅವರನ್ನ ನಾನು ಸ್ಮರಿಸ್ತಾ ಅವರ ಸಹಕಾರದಿಂದ ಈ ಕಾಲೇಜು ಈ ಮಟ್ಟಕ್ಕೆ ಬೆಳೆದಿದೆ, ಇನ್ನೂ ಮೇಲ್ಮಟ್ಟಕ್ಕೆ ಬೆಳೆಯುತ್ತೆ. ಕಾಲೇಜು ಶಿಕ್ಷಣ ಇಲಾಖೆಯ ನಿರೀಕ್ಷೆಯಂತೆ ನಮ್ಮ ಕಾಲೇಜು ನಿಜವಾಗ್ಲೂ ಕೂಡ ಬೆಳೀತಾ ಇದೆ ಎನ್ನುವಂತ ಮಾತನ್ನ ಹೇಳ್ತಾ, ನಮ್ಮ ಕಾಲೇಜು ಈಗ ಈ ವೇದಿಕೆ ಮೇಲೆ ನನಗೆ ಬಹಳ ಬಹಳ ಖುಷಿ ಆಗ್ತಕ್ಕಂಥದ್ದು, ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಒಬ್ಬ ದಕ್ಷ ಅಧಿಕಾರಿ ಅಂತ ಹೆಸರು ಪಡ್ಕೊಂಡಿರ್ತಕ್ಕಂತಹ 30 ವರ್ಷಗಳ ಅಧ್ಯಾಪನ ವೃತ್ತಿ ನಂತರದಲ್ಲಿ ದಕ್ಷ ಅಧಿಕಾರಿಯಾಗಿ ನಿರ್ದೇಶಕರಾಗಿ ಕೆಲಸ ಮಾಡ್ತಕ್ಕಂಥ ಶೋಭಾ ಮೇಡಮ್ ಅವರಿದ್ದಾರೆ. ಅವ್ರ ಎದುರುಗಡೆ ನಾನು ಹೇಳಲೇಬೇಕಾಗಿದೆ, ಮೇಡಮ್, ನಮ್ಮ ಶಾಸಕರು ನಮ್ಮ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸುಮಾರು 18 ಜನ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಅನ್ನ ಕೊಟ್ಟರು. ಆ ನಂತರ ಕರ್ನಾಟಕ ಸರ್ಕಾರ ಎಲ್ಲಾ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಅನ್ನ ಕೊಡುವಂತಹ ಕೆಲಸವನ್ನ ಮಾಡ್ತು. ಅಂದ್ರೆ ನಮ್ಮ ಶಾಸಕರ ದೂರದರ್ಶಿತ್ವ ಎಷ್ಟು ಇತ್ತು ಅನ್ನೋದಕ್ಕೆ ಅದು ಕಾರಣ ಅನ್ಸುತ್ತೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಯಾವುದೇ ವರ್ಷ ಗೋಲ್ಡ್ ಮೆಡಲ್ ಮತ್ತೆ ರ್ಯಾಂಕ್ ಇಲ್ಲದೇನೆ ಇಲ್ಲ, ಆ ಮಟ್ಟಕ್ಕೆ ನಮ್ಮ ಕಾಲೇಜಿನಲ್ಲಿ ಉತ್ತಮ ಫಲಿತಾಂಶ ಬರ್ತಾ ಇದೆ. ನಾವ್ ಯಾವುದೋ ಒಂದು ಬಾಡಿಗೆ ಕಟ್ಟಡದಲ್ಲಿ ಇದ್ವಿ, ಆದ್ರೆ ಈಗ ನಮ್ಮದೇ ಆಗಿರ್ತಕ್ಕಂಥ ಒಂದು ಕಟ್ಟಡ, ಸ್ಕೂಲ್ ಕಟ್ಟಡವಾಗಿದ್ರು ಕೂಡ ನಮ್ಮದೇ ಆಗಿರ್ತಕ್ಕಂಥ ಕಟ್ಟಡದಲ್ಲಿ ನಾವಿದ್ದೀವಿ. ಇಂಥ ಒಂದು ಕಟ್ಟಡದಲ್ಲಿ ನಮ್ಮ ಇಡೀ ಅಧ್ಯಾಪಕ ವರ್ಗ ಶ್ರಮಪಟ್ಟು ಅತ್ಯುತ್ತಮವಾದ ವಿದ್ಯಾರ್ಥಿಗಳನ್ನ
ಎದುರಿಸುವ ಏಕೈಕ ಮಾರ್ಗವೆಂದರೆ ಅದು ಶಿಕ್ಷಣ. ಅಂತಹ 2024-25ನೇ ಶೈಕ್ಷಣಿಕ ಸಾಲಿನ ಒಂದು ಇಣುಕು ನೋಟ ವರದಿಯೊಂದಿಗೆ IQAC ಸಂಚಾಲಕರು ಡಾಕ್ಟರ್ ಶಂಕರ್ ಮೂರ್ತಿ ಸರ್ ಅವರಿಂದ.
ಸಮಾಜದ ಸಾಧನೆಯಂತೆ. ಅಂತೆಯೇ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ ಬೆಂಗಳೂರು ಇಲ್ಲಿನ 2024-25ನೇ ಶೈಕ್ಷಣಿಕ ಸಾಲಿನ ಸಾಧನೆಯ ಹಾದಿಯ ಒಂದು ಪಕ್ಷಿ ನೋಟದೊಂದಿಗೆ ನಿಮ್ಮ ಮುಂದೆ ಇರುವುದು ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಳ್ತೀನಿ. ಉದ್ಯಾನ ನಗರಿ ಬೆಂಗಳೂರಿನ ದಕ್ಷಿಣ ಭಾಗದ ಉಪನಗರ ಸಬರ್ಬ್ ಕೆಂಗೇರಿಯಲ್ಲಿ 2007ರಲ್ಲಿ ಕೇವಲ 37 ವಿದ್ಯಾರ್ಥಿಗಳಿಂದ ಆರಂಭವಾದ ಈ ಸಂಸ್ಥೆ ಇಂದು ಇಷ್ಟೊಂದು ಹೆಮ್ಮರವಾಗಿ ಉನ್ನತ ಮಟ್ಟದಲ್ಲಿ ಏರುತ್ತಿರುವುದು ನಿಜಕ್ಕೂ ಸಂತೋಷದ ವಿಷಯ. ಅಲ್ಲದೆ ಕೆಲವೊಂದು ಮೂಲಭೂತ ಸೌಕರ್ಯಗಳ ಕೊರತೆಯ ನಡುವೆಯೂ ನಮ್ಮ ಕಾಲೇಜು ನ್ಯಾಕ್ ಸಂಸ್ಥೆಯಿಂದ.
ಕಾಲೇಜು ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆಯಾಗಿತ್ತು. ಕೆಂಗೇರಿ ಉಪನಗರದ ಬಂಡೆಮಠ ರಸ್ತೆಯ ಮೋರಿಯ ನೀರು ರಸ್ತೆಗೆ ಹರಿದು ಬರುತ್ತಿದೆ. ಮಳೆ ಬಂದ ಸಂದರ್ಭದಲ್ಲಿ ಸಾರ್ವಜನಿಕರು ಓಡಾಡಲು ಹರಸಾಹಸ ಪಡುವಂತಾಗಿದೆ. ಈ ಕುರಿತು ಎಷ್ಟೇ ದೂರು ನೀಡಿದರೂ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ದೂರಿದ್ದಾರೆ. ಈ ಬಗ್ಗೆ ಶೀಘ್ರವೇ ಗಮನ ಹರಿಸಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿ ಸಾಧನೆ ಸಮಾವೇಶ ನಡೆಸಲಾಗುತ್ತಿದೆ. ಆದರೆ ಕಾರ್ಯಕರ್ತರಾಗಿ ದುಡಿದ ಸಹಸ್ರಾರು ಸಂಖ್ಯೆಯ ನಿಷ್ಠಾವಂತರಿಗೆ ಇದುವರೆಗೆ ಯಾವುದೇ ನಿಗಮ ಮಂಡಳಿಗಳಿಗೆ ನೇಮಕಾತಿ ಮಾಡಿಲ್ಲ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಕಷ್ಟಪಟ್ಟು ದುಡಿದ ಕಾರ್ಯಕರ್ತರು ಮೂಲೆ ಗುಂಪಾಗುತ್ತಿರುವುದು ಅತ್ಯಂತ ಬೇಸರದ ಸಂಗತಿ ಎಂದು ಹಲವರು ದೂರಿದ್ದಾರೆ. 2 ವರ್ಷದಲ್ಲಿ ಹಲವರನ್ನು ನೇಮಕ ಮಾಡಬಹುದಾಗಿತ್ತು. ಈಗಲೂ ಕಾಲ ಮಿಂಚಿಲ್ಲ. ತಕ್ಷಣವೇ ನಿಗಮ ಮಂಡಳಿಗಳಿಗೆ ನೇಮಕ ಮಾಡಿ ಸಾಧನೆಗೆ ಮತ್ತೊಂದು ಗರಿ ಎನ್ನುವಂತೆ ಹೇಳಿಕೊಳ್ಳಲು ಅನುಕೂಲ ಮಾಡಿಕೊಳ್ಳಿ ಎಂದು ಕೆಲವರು ತಿಳಿಸಿದ್ದಾರೆ.